ಭಾರತೀಯ ಜನತಾ ಪಕ್ಷದವರ ಮನೆ ದೇವರು ಇದೆಯಲ್ಲ, ಅದು ಸುಳ್ಳೇ ಸುಳ್ಳೇ ಅವ್ರ ಮನೆ ದೇವರು. ಏನ್ ಮಾಡಕ್ಕಾಗಲ್ಲ. ಹಾ,
ಏನು ಸುಳ್ಳು ಹೇಳಿದಿರಿ ಹೇಳ್ರಿ ಹೇಳ್ರಿ ಅಂತೀರಿ, ಅದನ್ನ ಹೇಳ್ತಾರೆ.
ನೀವು ಹೇಳ್ದದು ಹೇಳಿದೀನ್ರಿ.
ಅಲ್ಲ, ಒಂದೇ ನಿಮಿಷ ಒಂದೇ ನಿಮಿಷ. ನೀವು ಎಡಿಟೋರಿಯಲ್ ಓದಿದ್ರ ಬಗ್ಗೆ ನಾನೇನು ವ್ಯಾಖ್ಯಾನ ಮಾಡೋಕ್ಕೆ ಹೋಗೋದಿಲ್ಲ. ಎಡಿಟೋರಿಯಲ್ ಆದರೂ ಓದ್ರಿ, ಆ್ಯಡ್ ಎಡಿಟೋರಿಯಲ್ ಆದರೂ ಓದ್ರಿ, ಏನಾದರೂ ಓದಿ, ಅದ್ರ ಬಗ್ಗೆ ನಮ್ಮದೇನು ತಕರಾರಿಲ್ಲ. ಸುಳ್ಳು ಏನೇನು ಹೇಳಿದಿರಿ ಅನ್ನೋದನ್ನು ತಾವು ಹೇಳ್ತೇವೆ.
ಈಗ ಚರ್ಚೆ ಮಾಡಿ.
ನೋಡಿ, ನಾವು ನಾನು ಇಲ್ಲಿಂದ ಬರ್ತೇನೆ. ಹಾಲು ಉತ್ಪಾದಕರಿಗೆ ನಾವು ಹಾಲು ಉತ್ಪಾದಕರಿಗೆ ಏಳ್ನೂರ ಐವತ್ತೇಳು ಕೋಟಿ ಪ್ರೋತ್ಸಾಹಧನ ನೇರವಾಗಿ ವರ್ಗಾವಣೆ ಮಾಡಲಾಗಿದೆ ಎಂದು ಹೇಳಿದ್ದೀರಿ. ಹಾಲು ಉತ್ಪಾದಕರು ದಿನ ಆರು ತಿಂಗಳು ನೀವು ಕೊಟ್ಟೇ ಇಲ್ಲ. ಅದು ಆ ಸತ್ಯನೇ ಇದೆಯಲ್ಲ, ಅದನ್ನು ನೀವು ಮರಿಮಾಚಿದ್ದೀರಿ. ಇದೊಂದು ಸುಳ್ಳು. ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ, ನಾನು ಆ್ಯಕ್ಚುಲಿ ಭಾಷಣ ಮಾಡಿಲ್ಲ ಗವರ್ನರ್ ಮೇಲೆ. ನಾನು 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 ಭಾಷಣ ನಾನು ಮಾಡಿಲ್ಲ, ಅದಕ್ಕೆ ನಾನು ಬಜೆಟ್ ಮೇಲೆ ಮಾಡಬೇಕು ಅಂತ ನಾನು ಮಾಡಿಲ್ಲ.
ಮಾಡಿಲ್ಲ ನೀವು ಬಜೆಟ್ ಮೇಲೆ ಮಾಡಿ,
ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ
ಬಜೆಟ್ ಮೇಲೆ ಯಾಕೆ ಮಾಡ್ತೀರಿ ನೀವು? ಕೇಳೇ ಇಲ್ವಲ್ಲ, ಯಾಕೆ ಮಾಡ್ತೀರಿ?
ಏನು
ಬೈಕಾಟ್ ಮಾಡ್ಬಿಟ್ಟು ಹೊರಟೋಗಿದ್ರು.
ಅಲ್ಲ, ಓದಿದೇವಲ್ಲ ನಮ್ಮ,
ಓದಿದ್ದೀನ್ರಿ, ಬೈಕಾ ಬೈಕಾಟ್ ಮಾಡ್ಬಿಟ್ಟು ಹೊರಟೋದವರು.
ಒಂದೇ ನಿಮಿಷ ಬಾಯ್. ಹೌದು, ಈಗ ಹಂಗಲ್ಲ, ನೀವು ನೀವು ಏನು ಬೈಕಾಟ್?
ನಿಮಗೆ ನನ್ನ ಭಾಷಣನೇ ಕೇಳದೆ ಬೈಕಾಟ್ ಮಾಡೋದವರು ಈಗ ಭಾಷಣದ ಮೇಲೆ, ಬಜೆಟ್ ಮೇಲೆ ಭಾಷಣ ಮಾಡ್ತಾರಂತೆ.
ಹೌದು, ಮತ್ತೆ ಅಲ್ಲ ಅಲ್ಲ ಹಂಗಲ್ಲ, ಒಂದು ನಿಮಿಷ.
ಯಾವ ಸಂಪ್ರದಾಯನೋ ಇದು ನನಗೆ ಗೊತ್ತಿಲ್ಲ.
ಕಲ್ಯಾಣ ಕರ್ನಾಟಕ ಮೂರು ಸಾವಿರ ಕೋಟಿ ಮೀಸಲಿಟ್ಟಿದ್ದು ಈಗಾಗಲೇ ಕಾಮಗಾರಿಗಳು, ನಮ್ಮ ಸರ್ಕಾರದಲ್ಲಿ ಕಾಮಗಾರಿಗಳ ಅನುಮೋದನೆ ಮಾಡಿದ್ದನ್ನು ನೀವು ನಿಮ್ಮ ಸರ್ಕಾರ ಒಂಬತ್ತು ತಿಂಗಳಲ್ಲಿ ನೀವು ಅನುಮೋದನೆ ಮಾಡಿರಿ ಅಂತಂದು ಹೇಳ್ಕೊಳ್ತೀರಿ. ನಿಮ್ಮ ಅವಧಿಯಲ್ಲಿ ಮೂರು ಸಾವಿರ ಕೋಟಿ ಏನು ಇಟ್ಟಿದ್ರಿ, ಅದಿನ್ನ ಖರ್ಚೇ ಆಗಿಲ್ಲ, ಇದಕ್ಕೂ ಕೂಡ ಆದೇಶ ಬಂದಿಲ್ಲ. ಇದೊಂದು ಸುಳ್ಳು ಹೇಳಿದಿರಿ. ಆಮೇಲೆ ಹಿಂದಿನ ಸರ್ಕಾರ ಅವಧಿಯಲ್ಲಿ ಒಂದು ಬಸ್ಸು ಕೂಡ ಖರೀದಿಯಾಗಿಲ್ಲ. ವಾಸ್ತವಾಂಶ ಏನು? ನಮ್ಮ ಅವಧಿಯಲ್ಲಿ ಬಿ ಎಮ್ ಟಿ ಸಿಗೆ ಒಂದು ಸಾವಿರದ ಮುನ್ನೂರ ಹನ್ನೊಂದು, ಕೆ ಎಸ್ ಆರ್ ಟಿ ಸಿಗೆ ಐವತ್ತು ಪವರ್ ಬಸ್ಸುಗಳು, ಇಪ್ಪತ್ತು ವೋಲ್ವೋ ಬಸ್ಸುಗಳನ್ನು ಖರೀದಿ ಮಾಡಿ ಆಗಲೇ ಕಾರ್ಯಾಚರಣೆ ಆಗಿದ್ದಾವೆ. ಇದೊಂದು ಸುಳ್ಳು ಹೇಳಿದ್ದೀರಿ. ಆಮೇಲೆ ಆಮೇಲೆ ಈ ಐದು ಗ್ಯಾರಂಟಿಗಳ ಯೋಜನೆ ಜೊತೆಗೆ ಬಜೆಟ್ನಲ್ಲಿ ಘೋಷಿಸಿರೋ ತೊಂಬತ್ತೇಳರಷ್ಟು ಘೋಷಣೆಗಳು ಅಧಿಸೂಚನೆ ಮಾಡಿದ್ದೀರಿ ಅಧಿಸೂಚನೆ ಮಾಡಿದ್ದೀರಿ. ಆದರೆ ನಿಮ್ಮ ಎಕನಾಮಿಕ್ ಸರ್ವೇದಲ್ಲಿ ಹೇಳ್ತಿದೆ not more than fifty five percent achievement ಇಲ್ಲ. ಯಾವ ಸತ್ಯ ಇದರಲ್ಲಿದೆ? ಹಾಂ, ಅಲ್ಲ, ಈ ಇದು ಇದೊಂದು ಸುಮ್ಮನೆ ಉದಾ ಉದಾಹರಣೆಗೆ ಮೂರ್ನಾಲ್ಕು ಸುಳ್ಳು ನೀವು ಹೇಳಿದ್ರಲ್ಲ, ಮೂರ್ನಾಲ್ಕು ಸುಳ್ಳು ಹೇಳು ಅಂದ್ರೆ ಅದಕ್ಕೆ ಉದಾಹರಣೆ ಕೊಟ್ಟೆ, ಇನ್ನ ಇನ್ನ ಬೇಕಾದಷ್ಟಿದೆ.
ಇಲ್ಲ, ಈಗ ಈಗ ನಾ ನಾನು ಬಸವರಾಜ ಬೊಮ್ಮಾಯಿ ಅವ್ರ ಬಗ್ಗೆ ಅಪಾರವಾದಂಥ ಪ್ರೀತಿ ಇದೆ. ಸಾಕು ಹೇಳಿದ್ದೀರಿ ಕೂತ್ಕೊಳ್ಳಿ. ಈಗ ಸುಳ್ಳು ನಾವೇನೇನು ಸುಳ್ಳು ಹೇಳಿದ್ದೀವಿ ಅಂತ ಎಲ್ಲ ಹೇಳಿದ್ದಾರೆ. ಇದೇನಾಗಿದೆ ಅಂತಂದ್ರೆ, ಇವ್ರಿಗೆ ಭಾರತೀಯ ಜನತಾ ಪಕ್ಷದವರ ಮನೆ ದೇವರು ಇದೆಯಲ್ಲ, ಅದು ಸುಳ್ಳೇ ಸುಳ್ಳೇ ಅವ್ರ ಮನೆ ದೇವರು. ಏನ್ ಮಾಡಕ್ಕಾಗಲ್ಲ. ಹಾ.